ಪ್ರೇಮಲೋಕದ ಪಾರಿಜಾತವೇ, ಯಾಕೆ ನೀನು ಎದೆಯ ತುಂಬ.
ಹಾಯ್ ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to my channel. ನಾನಿವತ್ತು ಮಧ್ಯಾಹ್ನದಿಂದ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ನಾನಿವತ್ತು ಮೆಹಂದಿ ಫಂಕ್ಷನ್ಗೆ ಹೊರಟಿದ್ದೀನಿ. ಇದು ಬಂದು ನನ್ನ ಔಟ್ಲುಕ್ ಆಗಿರುತ್ತೆ. ಸ್ಯಾರಿ ಬಂದು ಮೆಹಂದಿ ಫಂಕ್ಷನ್ಗೆ ಅಂತಲೇ ನಾನು ಹೊಸದಾಗಿ ಹೊಲಿಸಿರೋದು. ಈ ಸ್ಯಾರಿ ಬಂದು ಸಿಹಿ ಜೇನು ಡಿಸೈನರ್ಸ್ ಸ್ಟುಡಿಯೋದಿಂದ ನಾನು ಪರ್ಚೇಸ್ ಮಾಡಿದ್ದೀನಿ. ಯಾರಿಗಾದ್ರು ಲಿಂಕ್ ಬೇಕಿದ್ದರೆ ಕಮೆಂಟ್ ಸೆಕ್ಷನಲ್ಲಿ ಮೆನ್ಷ ಮೆನ್ಷನ್ ಮಾಡಿ, ನಾನು ಲಿಂಕ್ ಕೊಡ್ತೀನಿ, ಲಿಂಕ್ ಹಾಕ್ತೀನಿ ನಾನು. ಸ್ಯಾರಿ ಮಾತ್ರ ಸೂಪರ್ ಆಗಿದೆ ಮತ್ತು ಲೈಟ್ ವೆಯ್ಟ್ ಇದೆ. ಮತ್ತು ಇದು ಬಂದು ಸಿಂಪಲ್ ಆಗಿ ಜಾರ್ಜೆಟ್ ಸ್ಯಾರಿ ಬರುತ್ತೆ, ಚೆಕ್ಸ್ ಚೆಕ್ಸಲ್ಲಿ. ತುಂಬಾ ಇಷ್ಟ ಆಯಿತು ಕಲರ್ ನನಗೆ. ಸೊ ಅದನ್ನು ಅವರ ಪೇಜಿಂದ ನಾನು ಪರ್ಚೇಸ್ ಮಾಡಿದ್ದೆ. ನಾವು ಹೊರಟಿರೋದು ನಮ್ಮ ಅಕ್ಕನ ಮಗಳ ಮೆಹಂದಿ ಶಾಸ್ತ್ರಕ್ಕೆ. ಸೊ ಇವತ್ತಿಂದ ಫಂಕ್ಷನ್ಸ್ ಸ್ಟಾರ್ಟ್ ಆಗುತ್ತೆ. ನಾನು ಆಲ್ರೆಡಿ ಹೋಗೋಷ್ಟರಲ್ಲಿ, ನಾವು ಟ್ರಾಫಿಕಲ್ಲಿ ಹೋಗೋ ಅಷ್ಟರಲ್ಲೇನೆ already one and half hours ಆಗಿತ್ತು. ಬ್ರೈಡಲ್ಗೆ ಆಲ್ರೆಡಿ ಮೆಹಂದಿ ಸ್ಟಾರ್ಟ್ ಮಾಡಿ, ಮೆಹಂದಿ ಎಲ್ಲ ಅಂದರೆ ಹ್ಯಾಂಡ್ಸ್ಗೆಲ್ಲ ಹಾಕಿ ಲೆಗ್ಸ್ಗೆ ಸ್ಟಾರ್ಟ್ ಮಾಡಿದರು. Because ನನ್ನ ಮಗಳು ಸ್ಕೂಲಿಂದ ಬಂದ ಮೇಲೆ ನಾನು ಕರ್ಕೊಂಡು ಹೋಗಿದ್ದಿದ್ದು, ಅದಕ್ಕಾಗಿ ಸ್ವಲ್ಪ ಲೇಟ್ ಆಯಿತು. ಅವಳು ಸ್ಕೂಲಿಂದ ಬಂದ ತಕ್ಷಣವೇ ಹೊರಟ್ವಿ ನಾವು. ಹಾ ರಜಾ ಹಾಕ್ಸಿರ್ಲಿಲ್ಲ, because ಮದುವೆಗೂ ಎಲ್ಲ ರಜಾ ಬೇಕು ಅಂತ ಅಂದ್ಬಿಟ್ಟು ಅವಳಿಗೆ ರಜಾ ಹಾಕ್ಸಿಲ್ಲ. ಸ್ಕೂಲಿಂದ ಬಂದ ತಕ್ಷಣವೇ ಹೊರಟ್ವಿ. ನಾವು ಹೊರಡೋ ಅಷ್ಟೊತ್ತಿಗೆ ಆಲ್ರೆಡಿ ಅಲ್ಲಿ ಟೈಮ್ ಅಂದರೆ ಫೋರ್ ಆಗಿತ್ತು ಅಂತ ಅನ್ಕೊತೀನಿ ನಾನು ಇಲ್ಲಿಂದ ಹೋಗೋ ಅಷ್ಟರಲ್ಲಿ. ಅಲ್ಲಿಂದ ಹೋಗ್ತಿದ್ದಂಗೆ ಸ್ವಲ್ಪ ಜನ ಎಲ್ಲ ಆಲ್ರೆಡಿ ಹಾಕ್ಸ್ಕೊತಾ ಇದ್ರು. ನೆಕ್ಸ್ಟ್ ಬಂದು ನನ್ನ ಮಗಳು ಹಾಕ್ಸ್ಕೊಂಡ್ಲು. ಇವಳು ಬಂದು ಸಿಂಪಲ್ಲಾಗಿ ಡಿಸೈನ್ ಹಾಕ್ಸ್ಕೊಂಡಿದ್ದು, ಅಂದರೆ ಬಟರ್ಫ್ಲೈ ಮತ್ತು ಇನ್ನೊಂದಕ್ಕೆ ಬೋರ್ ಟೈಪಲ್ಲಿ ಹಾಕ್ಸ್ಕೊಂಡಿದ್ಲು. ಸಾಕು ಸಿಂಪಲ್ಲಾಗಿ ನನಗೆ ಅಂತ ಅಂದ್ಬಿಟ್ಟು ಅದನ್ನು ಹಾಕ್ಸ್ಕೊತಾ ಇದ್ಲು. ನಾವು ಯಾವ ಡಿಸೈನ್ ಸೆಲೆಕ್ಟ್ ಮಾಡ್ತೀವಿ ಆ ಡಿಸೈನ್ ಅವ್ರು ಹಾಕ್ತಾಯಿದ್ರು. ನೋಡಿ, ಇದು ಇನ್ನೊಬ್ಬರು ಅಕ್ಕ ಹಾಕ್ಸ್ಕೊಂಡಿರೋದು. ಫುಲ್ಲು ಹ್ಯಾಂಡ್ಸ್ ಫುಲ್ಲೂ ಅವ್ರು ಹೇಳಿದ ಡಿಸೈನನ್ನೇ ಚೆನ್ನಾಗಿ ಹಾಕ್ಕೊಟ್ರು ಡಿಸೈನು. ಈವನ್ ನನ್ನ ಮಗಳಿಗೆ ಹೇಳಿದೆ, ಹಾಕ್ಸ್ಕೊಮ್ಮ ಚೆನ್ನಾಗಿ, ಅಂದರೆ ಫುಲ್ ಹ್ಯಾಂಡ್ ಬೇಡ, ಸ್ವಲ್ಪ ಹಾಫಿಂದ ಹಾಕ್ಸ್ಕೊ ಅಂತ. ಬಟ್ ಅವಳು ಹಾಕ್ಸ್ಕೊಂಡಿದ್ದು ಈ ಡಿಸೈನು ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ಅವಳ ಕೈಗೆ. ಒಂದಕ್ಕೆ ಬಟರ್ಫ್ಲೈವು ಮತ್ತು ಇನ್ನೊಂದು ಅಂದರೆ ಬ್ಯಾಕ್ ಸೈಡ್ ಬೋ ಬಂದಿತ್ತು, ಇನ್ನೊಂದಕ್ಕೆ ಅವ್ರು ಹಾ ಸೇಮ್ ಏನು ಡಿಸೈನ್ ಹಾಕಿದ್ರು ಅದೇ ಡಿಸೈನೇನೆ ಹಾಕಿದ್ದಿದ್ದು. ಮತ್ತು ಲಾಸ್ಟ್ ಅಂದರೆ ಒಂದು ಸೆವೆನ್ ಸೆವೆನ್ ತರ್ಟಿ ಆಗಿತ್ತು ನಾನು ಹಾಕಿಸ್ಕೊಳೋ ಅಷ್ಟರಲ್ಲಿ. Because ಎಲ್ಲರೂ ಹಾಕ್ಸ್ಕೊತಾ ಇದ್ರು. ಅವ್ರು ಬಂದು ತ್ರೀ ಮೆಂಬರ್ಸ್ ಬಂದಿದ್ದರು. ಸೊ ಒಬ್ರಿಗೊಬ್ರಿಗೆ ಹಾಕೋಷ್ಟೊತ್ತಿಗೆ ಅಂದರೆ ಅವರು ಪಾಪ ಹಾಕ್ತಾನೇ ಇದ್ದರು ಬ್ರೈಡಲ್ಗೆಲ್ಲ ಹಾಕಿ, ಮತ್ತು ಎಲ್ಲರೂ ಫುಲ್ ಹ್ಯಾಂಡ್ ಹಾಕ್ಸ್ಕೊತಿದ್ರಲ್ಲ, ಮತ್ತು ಹೇಳಿದ ಡಿಸೈನೇ ಹಾಕ್ತಾಯಿದ್ರು. ಸೊ ಅದರಿಂದ ಲೇಟ್ ಆಯಿತು. ನೋಡಿ, ಇದು ಬಂದು ನನ್ನ ಮೆಹಂದಿ ಡಿಸೈನು. ನಾನು ಹಾಫಿಂದ ಹಾಕ್ಸ್ಕೊಂಡೆ, ಫುಲ್ ಬೇಡ ಅಂತಂದ್ಬಿಟ್ಟು. ಸೊ ನನ್ನ ಮೆಹಂದಿ ಡಿಸೈನ್ ಕೂಡ ಅಷ್ಟೇ, ನಾನು ಒಂದು ಹ್ಯಾಂಡ್ಗೆ ನಾನು ಸೆಲೆಕ್ಟ್ ಮಾಡಿದ್ದೆ, ಇನ್ನೊಂದಕ್ಕೆ ಅವ್ರ ಏನು ಡಿಸೈನ್ ಇತ್ತು ಅದನ್ನೇ ಹಾಕಿ ಅಂತ ಹೇಳಿದ್ದೆ. ನಾವು ಹಾಕಿಸ್ಕೊಳೋ ಅಷ್ಟೊತ್ತಿಗೆ ಆಲ್ರೆಡಿ ಏಯ್ಟ್ ತರ್ಟಿ ನೈನ್ ಆಗೋಗಿತ್ತು. ಮತ್ತು ಇನ್ನೂ ನಡೀತಾನೇ ಇತ್ತು ಮೆಹಂದಿ ಡಿಸೈನ್ಸ್ ಎಲ್ಲಾರ್ದು ಅಂದರೆ ಸೆಲೆಕ್ಟ್ ಮಾಡಿ ಒಬ್ರೊಬ್ರದ್ದೇ ಒಬ್ರೊಬ್ರದ್ದೇ ಹಾಕಿ, ಅಂದರೆ ತುಂಬ ಪೇಷನ್ಸಿಂದ ಹಾಕಿದ್ರು. ಲಾಸ್ಟಲ್ಲಿ ನಮ್ಮ ಅಕ್ಕ ಹಾಕಿಸ್ಕೊಂಡ್ರು, because ಪಾಪ ಅವ್ರಿಗೆ ಕೆಲಸ ಜಾಸ್ತಿ ಇತ್ತು. ಬಂದವ್ರಿಗೆಲ್ಲ ಊಟ ತಿಂಡಿ ಕಾಫಿ ಅಂತೆಲ್ಲನೂ ಅವ್ರು ಹಾಕಿಸ್ಕೊಳೋ ಅಷ್ಟೊತ್ತಿಗೆ ಟೆನ್ ಓ ಕ್ಲಾಕ್ ಆಗಿತ್ತು. ಅವ್ರದ್ದೆಲ್ಲ ಮುಗಿದು ಅಂದರೆ ಎಲ್ಲ ಮುಗಿಯೋಷ್ಟೊತ್ತಿಗೆ ten thirty ten forty five ಆಗಿತ್ತು. ನಾವು ಎಲ್ಲ ಬ ಅಲ್ಲಿಂದ ಬರೋ ಅಷ್ಟರಲ್ಲೇ ನಮಗೆ ಟೈಮ್ ಆಗಿತ್ತು. ನಾವು ಮನೆಗೆ ಬರೋ ಅಷ್ಟರಲ್ಲೇ ಲೆವೆನ್ ತರ್ಟಿ ಟ್ವೆಲ್ ಆಗಿತ್ತು. Because ಎಲ್ಲ ಫಂಕ್ಷನ್ಸ್ ಅಂದರೆ ಎಲ್ಲರೂ ಹಾಕಿಸ್ಕೊಂಡು ಲಾಸ್ಟಲ್ಲಿ ಫೋಟೋಶೂಟ್ ಮಾಡೋಣ ಅಂತ ಅಂದ್ಕೊಂಡು ನಾವಿದ್ದಿದ್ದು. ಸೊ ಲಾಸ್ಟಲ್ಲಿ ನೋಡಿ ಎಲ್ಲ ಫೋಟೋಶೂಟ್ಸ್ ಮಾಡ್ಕೊಂಡ್ವಿ. Because next ಡೇಗೆ ನಾವು ಪ್ರಿಪೇರ್ ಆಗಬೇಕಾಗಿತ್ತು. ಅದಕ್ಕೆ ಸ್ವಲ್ಪ ಫೋಟೋಶೂಟ್ಸ್ ಮಾಡಿಕೊಂಡು ಅಲ್ಲಿಂದ ನಾವು ಹೊರಟ್ವಿ. Hi hello very good morning friends. ನಿನ್ನೆ ವ್ಲಾಗ್ನ ಎಂಡ್ ಮಾಡೋಕ್ಕಾಗಲಿಲ್ಲ. ನಾನು ಹೇಳ್ದಂಗೆ ತುಂಬಾ ಲೇಟಾಗಿ ಹೋಗ್ಬಿಟ್ಟಿತ್ತು, ಮತ್ತು ತುಂಬಾ ಟಯರ್ಡ್ ಆಗಿತ್ತು, ಮತ್ತು ಮೆಹಂದಿ ಬೇರೆ ಹಾಕ್ಕೊಂಡಿದ್ದೆ. ನೆಕ್ಸ್ಟ್ ವೀಡಿಯೋ ಕಂಟಿನ್ಯೂಯೇಷನ್ಸ್ ಮಾಡಲಿಕ್ಕಂತೂ ಆಗಲಿಲ್ಲ. ಇವತ್ತು ಬೆಳಗ್ಗೆ ಐದು ಮುಕ್ಕಾಲಿಂದ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಇವತ್ತು ಬೆಳಗ್ಗೆಯಿಂದ ಬನ್ನಿ, ಇವತ್ತು ಫುಲ್ಲು ನಾನು ನಿಮ್ಮ ಜೊತೆ ಇರ್ತೀನಿ. ಏನೇನೆಲ್ಲ ಇವತ್ತು ಶಾಸ್ತ್ರಗಳು ನಡೀತಾ ಇದೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ನಾವಿವತ್ತು ಬೆಳಗ್ಗೆನೇ ಹೊರಟಿರೋದು ಅಕ್ಕ ಮನೆಗೆ, because ಇವತ್ತು ಚಪ್ರ ಪೂಜೆ ಇದೆ, ಚಪ್ರ ಹಾಕ್ತಾ ಇದ್ದಾರೆ, ಮತ್ತು ಬಳೆ ಶಾಸ್ತ್ರ ಕೂಡ ಇದೆ, ಮತ್ತು ಲಗ್ನ ಕಟ್ಟಿಸ್ತಾರೆ. ಸೊ ಇಷ್ಟೆಲ್ಲನೂ ಇದೆ. ಸೊ ಅದಕ್ಕಾಗಿ ಬೆಳಗ್ಗೆನೇ ಹೊರಟಿದ್ದೀವಿ. ಆ್ಯಕ್ಚುಲಿ ನಾವು ಐದೂವರೆ ಐದು ಗ ಐದು ಗಂಟೆಗೆ ಬಿಡಬೇಕು ಅಂತ ನನ್ನ ಹಸ್ಬೆಂಡ್ ಹೇಳಿದರು. ನೈಟ್ ಅವ್ರು ಬಂದಿದ್ದು ಲೇಟ್ ಆಯಿತು, ಸೊ ಅದರಿಂದ ಲೇಟ್ ಆಯಿತು. ನನ್ನ ಲುಕ್ ಬಂದು ನಾನು ಸಿಂಪಲ್ಲಾಗಿ ನಾನು ಒಂದು ಇಯರಿಂಗ್ಸ್ ಹ್ಯಾಂಗಿಂಗ್ಸ್ ಟೈಪು ಮತ್ತು ಸಿಂಪಲ್ಲಾಗಿ ಒಂದು ನೆಕ್ಲೆಸ್ ವೇರ್ ಮಾಡಿದ್ದೀನಿ. ಈ ಸ್ಯಾರಿ ಬಂದು ಇದೂ ಅಷ್ಟೇನೆ ಹೊಸ ಸ್ಯಾರಿ, ಇದು ನಮ್ಮಮ್ಮ ಕೊಡಿಸಿದ್ದಿದ್ದು ಗೌರಿ ಹಬ್ಬಕ್ಕೆ ಅಂತ ಅಂದ್ಬಿಟ್ಟು. ತುಂಬಾ ಸಾಫ್ಟಾಗಿ, ಅಂದರೆ ಮೈಸೂರು ಸಿಲ್ಕ್ ಟೈಪ್ ಆ ಥರ ಬರುತ್ತೆ, ತುಂಬಾ ಸಾಫ್ಟಾಗಿದೆ. ಮತ್ತು ಉಟ್ ಉಟ್ಕೊಂಡ್ರು ಅಷ್ಟೇ ತುಂಬಾ ಚೆನ್ನಾಗಿತ್ತು ಸ್ಯಾರಿ. ಲುಕ್ ವೈಸ್ ಅಂದರೆ ಕಲರ್ ವೈಸ್ ಅಂತೂ ನಂಗೆ ತುಂಬಾ ಇಷ್ಟ ಆಯಿತು ನನಗೆ. ಸೊ ಇದಕ್ಕೆ ಅಂತಲೇ ನಾನು ಮದುವೆಗೆ ಪ್ರಿಪ್ರೇಷ್ ಅಂದರೆ ಪ್ರಿಪೇರ್ ಆಗಬೇಕು ಅಂತ ಮುಂಚೆಯಿಂದನೇ ಇತ್ತಲ್ವ, ಫಿಕ್ಸ್ ಆದಾಗಿಂದನೂ ನಾನು ಒಂದೊಂದೇ ಸ್ಯಾರಿ ಇದ್ದಿದ್ದಕ್ಕೆ ಅಂತಲೇ ಹೊಲ್ಸ್ಕೊಟ್ಟೆ, ಅಂದರೆ ಹೊಲ್ಸಿ ಇಟ್ಕೊಂಡಿದ್ದೆ ಸಾರಿ. ನಾವು ಅಲ್ಲಿ ಹೋಗ್ತಿದ್ದಂಗೆ ಜಸ್ಟ್ ಎಲ್ಲ ರೆಡಿ ಆಗಿದ್ದರು. ಮತ್ತು ಎಲ್ಲ ರೆಡಿ ಮಾಡಿ ಮತ್ತು ಚಪ್ರ ಪೂಜೆಗೆಲ್ಲ ರೆಡಿ ಮಾಡ್ಕೊಂಡ್ವಿ ನಾವು, because time ಆಗೋಗ್ಬಿಡುತ್ತೆ ಅಂತ ಅಂದ್ಬಿಟ್ಟು. ಮತ್ತು ರಾಹುಕಾಲ ಇರೋದ್ರಿಂದ ರಾಹುಕಾಲಕ್ಕೆ ಮುಂಚೆ ಬಳೆ ಶಾಸ್ತ್ರ ಶುರು ಮಾಡಬೇಕು. ಹುಡುಗಿಗೆ ಬಳೆ ಶಾ ತೊಡ್ಸಲಿಕ್ಕೆ ಸ್ಟಾರ್ಟ್ ಮಾಡಿದ್ರೆ ಆಮೇಲೆ ಯಾರು ಬೇಕಾದ್ರೂ ತೊಡ್ಸ್ಕೊಬೋದು. ಅಂದರೆ ದೊಡ್ಡವ್ರಿಗೆ ಹಾಕಿದ್ಮೇಲೆ ಹುಡುಗಿಗೆ ಹಾಕಿ ದೊಡ್ಡವ್ರಿಗೆ ಹಾಕಿದ್ಮೇಲೆ ಇನ್ನು ಮಿಕ್ಕಿದ್ದು ಯಾರು ಬೇಕಾದ್ರೂ ತೊಡ್ಸ್ಕೊಬೋದು. ಸೊ ಲೆಕ್ಕ ಬರೋದಿಲ್ಲ ಅಂತ ಹೇಳಿದರು. ಸೊ ಅದಕ್ಕೆ ರಾಹುಕಾಲಕ್ಕೆ ಮುಂಚೆ ಸ್ಟಾರ್ಟ್ ಮಾಡ್ಕೊಂಬಿಡೋಣ ಅಂತ ಅಂದ್ಬಿಟ್ಟು ಫಸ್ಟು ಚಪ್ರ ಪೂಜೆ ಮಾಡಿದ್ರು. ಚಪ್ರ ಪೂಜೆ ಎಲ್ಲ ಮುಗಿಸ್ಕೊಂಡು ನಂತರ ಬಳೆ ಶಾಸ್ತ್ರಕ್ಕೆ ಪ್ರಿಪೇರ್, ಅಂದರೆ ಮೇಲ್ಗಡೆ ಆಲ್ರೆಡಿ ಬಳೆ ಅವ್ರು ಬಂದಿದ್ದರು.
ಬಂದು ಅವರೆಲ್ಲ ಪ್ರಿಪೇರ್ ಮಾಡ್ಕೊತಿದ್ರು. ಇಲ್ಲಿ ಚಪ್ರ ಪೂಜೆ ಏನಿದೆ, ಇದು ಚಪ್ರ ಪೂಜೆಗೆ ಎಲ್ಲ ನಾವು ಇಲ್ಲಿ ಪೂಜೆ ಮುಗಿಸ್ಕೊಂಡು ಮೇಲೆ ಹೋಗೋಣ ಅಂತ ಅಂದ್ಬಿಟ್ಟು ಇಲ್ಲಿ ಎಲ್ಲ ಪೂಜೆ ಮುಗಿಸ್ಕೊತಾ ಇದ್ವಿ. ಇಲ್ಲಿ ಪೂಜೆ ಮುಗಿಸ್ಕೊಳೋ ಅಷ್ಟೊತ್ತಿಗೆ ಅಂದರೆ ಸೊ ಸುಮಾರು ಟೈಮ್ ಆಯಿತು. Because ಇಲ್ಲಿ ಎಲ್ಲ ಆಲ್ರೆಡಿ ನಾವು ಕೆಳಗೆ ಬರೋಷ್ಟೊತ್ತಿಗೆ ಕಂಬ ಎಲ್ಲ ನೆಟ್ಟು ಎಲ್ಲ ರೆಡಿ ಮಾಡಿ ಇದು ಮಾಡಿದರು. ನಾವು ಪೂಜೆ ಸಾಮಾನೆಲ್ಲ ತಂದು ಇಲ್ಲಿ ಅವರ ಮನೆ ದೇವ್ರಿಗೂ ಪೂಜೆ ಮಾಡಿ, ಇಲ್ಲಿ ಕಂಬಕ್ಕೂ ಪೂಜೆ ಮಾಡಿ, ಎಲ್ಲ ಇಲ್ಲಿ ಪೂಜೆ ಮುಗಿಸ್ಕೊಂಡು ಮತ್ತು ಟಿಫನ್ಸು ಅಷ್ಟೇನೆ ಇಲ್ಲ ಅರೇಂಜ್ ಆಗಿತ್ತು ಟಿಫನ್ಸ್ ಎಲ್ಲನೂ. ಸೊ ಫಸ್ಟು ಬಳೆಶಾಸ್ತ್ರ ಮುಗಿಸ್ಕೊಂಡು, ಅಂದರೆ ಒಬ್ಬರಿಗೆ ಮುಗಿದು ಬಿಡಲಿ ಬಳೆ ಶಾ ಬಳೆ ತೊಡ್ಸೋದು, ಆಮೇಲೆ because ರಾಹುಕಾಲ ಸ್ಟಾರ್ಟ್ ಆಗಿಬಿಡುತ್ತಲ್ವ, ಸೊ ಅದಕ್ಕಾಗಿ ಫಸ್ಟು ಬಳೆ ಶಾಸ್ತ್ರ ಮುಗಿಸ್ಕೊಂಬಿಡೋಣ ಅಂತ ಅಂದ್ಬಿಟ್ಟು ಬಳೆ ಶಾಸ್ತ್ರಕ್ಕೆ ಫಸ್ಟು ಹೋಗಬೇಕು ಅಂತ ಅಂದರೆ ಟಿಫನ್ಸ್ ಮಾಡೋರೆಲ್ಲ ಮಾಡ್ತಾಯಿದ್ರು. ಮತ್ತು ಇಲ್ಲಿ ಪೂಜೆಗೆಲ್ಲ ಮುಗಿಸ್ಕೊಂಡು ನಾವು ಆಮೇಲೆ ಹೋದ್ವಿ. ಇಲ್ಲಿ ಫಸ್ಟ್ ಪೂಜೆ ಮುಗೀಲಿ ಅಂತ ಅಂದ್ಬಿಟ್ಟು ಇಲ್ಲಿ ಶಾಸ್ತ್ರ ಮುಗಿಯೋ ಅಷ್ಟೊತ್ತಿಗೆ ನಮ್ಗೆ ಆಲ್ಮೋಸ್ಟ್ ಒಂದು ಫಿಫ್ಟೀನ್ ಟು ತರ್ಟಿ ಮಿನಿಟ್ಸ್ ಅಂದರೆ ತಗೊಂತು. Because ಇಲ್ಲಿ ಎಲ್ಲ ಪೂಜೆ ಮಾಡಿ ಇಲ್ಲಿ ತೀರ್ಥ ಎಲ್ಲ ಹಾಕಿ ಇಲ್ಲಿ ಪೂಜೆ ಮುಗಿಸ್ಕೊಂಡು ಮಾಡೋ ಅಷ್ಟೊತ್ತಿಗೆ ನಮಗಿಲ್ಲಿ ಸುಮಾರು ಟೈಮ್ ತಗೊಂತು.
ಇಲ್ಲಿ ಈಗ ಕಂಬಕ್ಕೆ ನವಧಾನ್ಯಗಳು ಏನು ನಾವು ಅರ್ಶಿನ ಬಟ್ಟೆಯಲ್ಲಿ ಹಾಕ್ತೀವಿ ಅದನ್ನೆಲ್ಲ ಹಾಕಿ ಇವಾಗ ಕಟ್ತಾ ಇರೋದು. Because ಇದ್ರದ್ದು ನನಗೆ ಕರೆಕ್ಟಾಗಿ ಪ್ರೊಸೀಜರ್ ಏನು ಅಂತ ಗೊತ್ತಿರಲಿಲ್ಲ. ಬಟ್ ಅಲ್ಲಿ ಮಾಡಬೇಕಾದ್ರೇ ನಾನು ತಿಳ್ಕೊಂಡಿದ್ದಿದ್ದು, ನಾನು ಮರ್ತೋಗಿದ್ದೀನಿ ಆ್ಯಕ್ಚುಲಿ. ನಮ್ಮ ಮದುವೆ ಆಗಿಯೇ ಹತ್ತೊಂಬತ್ತು ವರ್ಷ ಆಯಿತು, ನಾನು ಕಂಪ್ಲೀಟಾಗಿ ಎಲ್ಲ ಮರ್ತೋಗಿದ್ದೆ. ಆ್ಯಕ್ಚ ಇದೆಲ್ಲ ನೋಡ್ತಾ ಹೋಗ್ತಾಯಿದ್ರೆ ನಮ್ಮ ಮೆಮೊರೀಸ್ ರೀಕಾಲ್ ಆಗ್ತಾ ಇರುತ್ತೆ, ನಮ್ಮ ಮದುವೆ ಟೈಮ್ ರೀಕಾಲ್ ಆಗ್ತಾಯಿತ್ತು. ಅಂದರೆ ತುಂಬಾ ಖುಷಿ ಆಗ್ತಾಯಿತ್ತು ಆ ಟೈಮಲ್ಲಂತೂ. ನಮಗೂ ಅದು ತುಂಬಾ ಹೊಸ ಶಾಸ್ತ್ರಗಳು ಇದು ಎಲ್ಲನೂ ನಮ್ಗೆ ಯಾವುದೇ ಥರದ ಶಾಸ್ತ್ರ ಗೊತ್ತಿರೋದಿಲ್ಲ ಮದುವೆ ಆಗೋಕ್ಕೆ ಮುಂಚೆ. ಮದುವೆ ಆದಮೇಲೆ ಒಂದೊಂದೇ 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 ಎಲ್ಲ ಗೊತ್ತಾಗ್ತಾ ಹೋಗುತ್ತೆ. ಆ್ಯಕ್ಚುಲಿ ಇದು ಅವ್ರು ಪೂಜೆ ಮಾಡ್ಬೇಕಾದ್ರೆ ಅದೇ ಹೇಳಿದ್ದು, ಇವ್ರು ಪೂಜೆ ಮಾಡ್ಬೇಕಾದ್ರೆ ಎಲ್ಲ ರಿಕಾಲ್ ಆಗ್ತಾಯಿತ್ತು. ಅಂದರೆ ತುಂಬಾ ಖುಷಿ ಆಗ್ತಾಯಿತ್ತು. ಫ್ಲ್ಯಾಶ್ ಬ್ಯಾಕ್, ನನ್ನ ಮದುವೆಯ ದಿನಗಳ ಫ್ಲ್ಯಾಶ್ ಬ್ಯಾಕಿಗೆ ಹೋದೆ. ತುಂಬ ಎಷ್ಟು ಚೆನ್ನಾಗಿತ್ತು ಆ ಇದು ಟೈಮು ಹಂಗೆ ಅಂತ ಅಂದ್ಬಿಟ್ಟು ತುಂಬ ಖುಷಿ ಆಗ್ತಾಯಿತ್ತು. ಇಲ್ಲಿ ಎಲ್ಲ ನವಧಾನ್ಯನ ಕಟ್ಟಿ ಎಲ್ಲನೂ ಪೂಜೆ ಮಾಡಿ ಕಡ್ಡಿ ಬೆಳಗಿ ಮಂಗಳಾರತಿ ಮಾಡಿ ಇಲ್ಲಿ ಎಲ್ಲ ಪೂಜೆ ಮುಗಿಸ್ಕೊಂಡಿದ್ದಾಯಿತು. ಅದೇ ಹೇಳಿದ್ದು, ಇಲ್ಲೇ ಆ್ಯಕ್ಚುಲಿ ನಮಗೆ ಸ್ವಲ್ಪ ಟೈಮ್ ಹಿಡೀತು ಅಂತಂದ್ಬಿಟ್ಟು ಇಲ್ಲಿ ಎಲ್ಲ ಪೂಜೆ ಮುಗಿಸ್ಕೊಂಡು ನೆಕ್ಸ್ಟು ಟಿಫನ್. ಅಂದರೆ ಟಿಫನ್ ಕೂಡ ತುಂಬಾ ಚೆನ್ನಾಗಿತ್ತು. ಬಿಸಿ ಬಿಸಿ ದೋಸೆ, ಇಡ್ಲಿ, ಕೇಸರಿ ಬಾತು ಎಲ್ಲನೂ ತುಂಬಾ ಚೆನ್ನಾಗಿತ್ತು. ನೆಕ್ಸ್ಟ್ ನಾವು ಇಲ್ಲಿ ಅದೇ ಹೇಳ್ದಂಗೆನೇ ಬಳೆ ಶಾಸ್ತ್ರಕ್ಕೆ ರೆಡಿ ಆಗಿದ್ದು. Because ಬಳೆ ಶಾಸ್ತ್ರ ಟೈಮ್ಗೆ ರಾಹುಕಾಲ ಸ್ಟಾರ್ಟ್ ಆಗೋಕ್ಕೆ ಮುಂಚೆನೇ ಇದು ಮಾಡ್ಕೊಳ್ಳೋಣ ಅಂತ ನೆಕ್ಸ್ಟ್ ಬಳೆಯವರು ಅಷ್ಟೊತ್ತಿಗೆ ಬಂದರು. ಬಂದ ತಕ್ಷಣನೇ ಇಲ್ಲೂ ಎಲ್ಲ ಅವರು ರೆಡಿ ಮಾಡ್ಕೊತಾಯಿದ್ರು. ಅಂದರೆ ಎಲ್ಲ ಅರೇಂಜ್ ಮಾಡ್ಕೊಳೋ ಅಷ್ಟೊತ್ತಿಗೆ ನಾವು ಇಲ್ಲಿ ಪೂಜೆಗೆಲ್ಲನೂ ರೆಡಿ ಮಾಡ್ಕೊಂಡ್ವಿ. Because ಹೇಳಿದ್ದ ಬ್ಯಾಂಗಲ್ಸ್ ಎಲ್ಲನೂ ತುಂಬ ಚೆನ್ನಾಗಿ ತಂದಿದ್ದರು ಇವರು. ಆ್ಯಕ್ಚುಲಿ ನಮಗೆ ಪರಿಚಯ ಆಗಿದ್ದು ಬಂದು ನಮ್ಮ ಮನೆ ಹತ್ರ ಒಂದು ಮದುವೆ ನಡೆಯುತ್ತಾ ಇತ್ತು, ಅವ್ರ ಮನೆಗೆ ಕರೆಸಿದ್ದಿದ್ದು ಇವ್ರನ್ನ. ಅವ್ರ ಹತ್ರ ನಾನು ಇವರು ನಂಬರ್ ಈಸ್ಕೊಂಡಿದ್ದೆ, ರವಣಪ್ಪ ಅಂತಂದ್ಬಿಟ್ಟು. ತುಂಬ ಕಲೆಕ್ಷನ್ಸ್ ಮಾತ್ರ ತುಂಬಾ ಚೆನ್ನಾಗಿತ್ತು. ಈಗಿನ ಟ್ರೆಂಡಿಂಗಲ್ಲಿ ಏನೇನು ಬ್ಯಾಂಗಲ್ಸ್ ಇದೆ, ರೈನ್ ಡ್ರಾಪ್ಸ್ ಆಗಿರ್ಬೋದು, ಸ್ಟೋನ್ ಬ್ಯಾಂಗಲ್ಸ್ ಆಗಿರ್ಬೋದು, ಎಲ್ಲನೂ ತುಂಬಾ ಚೆನ್ನಾಗಿ ಡಿಸೈನ್ಸ್ ಕಲೆಕ್ಷನ್ಸ್ ಮಾತ್ರ ತುಂಬಾ ಚೆನ್ನಾಗಿ ತಂದಿದ್ದರು. ಈಗ ಓಲ್ಡ್ ಪೀಪಲ್ಸ್ ಅಂದರೆ ನಾರ್ಮಲಾಗಿ ವಯಸ್ಸಾದವರು ಹಾಕ್ಕೊತಾರಲ್ಲ, ಆ ಥರ ಬ್ಯಾಂಗಲ್ಸ್ ಕೂಡ ತಂದಿದ್ದರು. ಮತ್ತು ಇವಾಗಿನ ಟ್ರೆಂಡ್ ಪ್ರಕಾರ ಬ್ಯಾಂಗಲ್ಸ್ ತರಕ್ಕೆ ಹೇಳಿದರು ಅಕ್ಕ, ಸೊ ಅದ್ರ ಪ್ರಕಾರನೂ ತಂದಿದ್ದರು. ಆ್ಯಕ್ಚುಲಿ ನನಗೆ ಬ್ಯಾಂಗಲ್ಸ್ ಅಂತೂ ತುಂಬಾ ಇಷ್ಟ ಆಯಿತು. ಇವ್ರ ಹತ್ರ ಕಲೆಕ್ಷನ್ಸ್ ಅದೇ ಹೇಳ್ತೀವಲ್ಲ, ಸೂಪರಾಗಿತ್ತು. ಅವ್ರು ವಾಟ್ಸಪ್ಪಲ್ಲಿ ಕಳಿಸ್ದಾಗೇನೆ ತುಂಬಾ ವೆರೈಟೀಸ್ ಬ್ಯಾಂಗಲ್ಸ್ ಕಳಿಸಿದ್ರು. ಅದರಲ್ಲಿ ಎಲ್ಲನೂ ತರೋದಕ್ಕೆ ಹೇಳಿದರು. ಸೊ ಅವ್ರು ತಂದಿದ್ದಷ್ಟು ಬ್ಯಾಂಗಲ್ಸಲ್ಲಿ ಎಲ್ಲ ಆಲ್ಮೋಸ್ಟ್ ಎಲ್ಲ ಬ್ಯಾಂಗಲ್ಸೂ ಖಾಲಿಯಾಗಿತ್ತು. ಅಷ್ಟು ಚೆನ್ನಾಗಿತ್ತು ಬ್ಯಾಂಗಲ್ಸು. ಮತ್ತು ನಾವು ನೆಕ್ಸ್ಟು ತೊಗೊಂಡೋಗಿ ಅಂದರೆ ನಾವು ಬೇಕು ಅಂತಂದಾಗ ಅದಿರಲಿಲ್ಲ, ಎಲ್ಲ ಖಾಲಿ ಆಗಿತ್ತು ಎಲ್ಲ. Because ಎಲ್ಲರೂ ಬಳೆ ತೊಡ್ಸ್ಕೊಂಬಿಟ್ಟಿದ್ರು, ಅದೇ ಬೇಕು ಅದೇ ಥರ ಬೇಕು ಅಂತಂದ್ಬಿಟ್ಟು. ಇವಾಗ ಇಲ್ಲಿ ಬಳೆ ಮಲ್ಲಾರಕ್ಕೆಲ್ಲ ಪೂಜೆ ಮಾಡಿ, ಪೂಜೆ ಮುಗಿಸಿ ಅರ್ಶಿನ ಕುಂಕುಮ ಎಲ್ಲ ಇಟ್ಟು ಕಡ್ಡಿ ಬೆಳಗಿ ಮಂಗಳಾರತಿ ಮಾಡಿ ಇಲ್ಲಿ ಪೂಜೆ ಮುಗಿಸಿ ಫಸ್ಟು ಮದುವೆ ಹೆಣ್ಣಿಗೆ ಬಳೆ ಹಾಕ್ಸ್ಬಿಡೋಣ ಅಂತಂದ್ಬಿಟ್ಟು ಮದುವೆ ಹೆಣ್ಣಿಗೆ ಬಳೆ ಹಾಕ್ಸೋದು ಫಸ್ಟು ಇವ್ರಿಗೆ ಹಾಕ್ಸಿದ್ಮೇಲೆ ನೆಕ್ಸ್ಟು ಹಿರಿ ಮುತ್ತೈದೆಯರು ಯಾರು ಬೇಕಾದರೂ ಹಾಕ್ಸ್ಕೊ ಅಂದರೆ ಹಿರಿ ಮುತ್ತೈದೆಯರು ಹಾಕ್ಸ್ಕೊಂಡ್ಮೇಲೆ ಯಾರು ಬೇಕಾದರೂ ಬಳೆ ಹಾಕಿಸ್ಕೊಬೋದು. ಆವಾಗ ಲೆಕ್ಕ ಬರೋದಿಲ್ಲ, ಅಷ್ಟರೊಳಗೆ ಅಂದರೆ ಶಾಸ್ತ್ರ ಶುರುವಾಗಿರುತ್ತೆ, ರಾಹುಗಾಲ ಸ್ಟಾರ್ಟ್ ಆದರೂ ಪರವಾಗಿಲ್ಲ ಅಂತಂದ್ಬಿಟ್ಟು ಎಲ್ಲನೂ ಪೂಜೆ ಮುಗಿಸಿ ನಾ ಫಸ್ಟು ಹಾಕಿದ್ದೆ ಹೆಣ್ಣಿಗೆ ಬ್ಯಾಂಗಲ್ಸ್ ಎಲ್ಲ ಹಾಕೊ ಹಾಕಿ ಎಲ್ಲ ಮಾಡಿ ನೆಕ್ಸ್ಟು ಅವ್ರ ಅಜ್ಜಿ ಹಾಕಿಸ್ಕೊಂಡ್ರು. ಸೊ ಹಿರಿ ಮುತ್ತೈದೆ ಅವ್ರು ಹಾಕಿಸ್ಕೊಂಡ್ಮೇಲೆ ನೆಕ್ಸ್ಟು ಎಲ್ಲರಿಗೂ ಒಬ್ರೊಬ್ರಿಗೆ ಒಬ್ರೊಬ್ರಿಗೆ ಬ್ಯಾಂಗಲ್ಸ್ ಸ್ಟಾರ್ಟ್ ಆಯಿತು. ಇದು ಆಲ್ಮೋಸ್ಟ್ ಮುಗಿಯೋಷ್ಟೊತ್ತಿಗೆ ಸುಮಾರು ಟೈಮ್ ತೊಗೊಂತು. ಈವೆನ್ ಹುಡುಗ ಕಡೆಯವರು ಬಂದಿದ್ದರು, ಅವ್ರು ಬರೋಷ್ಟೊತ್ತಿಗೆ ಸುಮಾರು ಟೈಮ್ ಆಗಿತ್ತು. ಅವರು ಬಂದಮೇಲೆ ಅವರು ಬ್ಯಾಂಗಲ್ಸ್ ಎಲ್ಲ ಹಾಕಿಸ್ಕೊಂಡು ನಾವು ಹಾಕಿಸ್ಕೊಂಡು ಎಲ್ಲನೂ ಸುಮಾರು ಟೈಮ್ ಆಗಿತ್ತು. ನೋಡಿ, ಅದನ್ನೇ ನಾನು ಹೇಳಿದ್ದು, ಬ್ಯಾಂಗಲ್ಸ್ ಕಲೆಕ್ಷನ್ಸ್ ಮಾತ್ರ ತುಂಬಾ ಚೆನ್ನಾಗಿತ್ತು. ಇವ್ರಿಗೆ ಹಾಕ್ತಾ ಇರೋದು ಬಂದು ರೈನ್ ಡ್ರಾಪ್ಸ್ ಬ್ಯಾಂಗಲ್ಸು. ಇದು ನಂಗೆ ತುಂಬಾ ಇಷ್ಟ ಆಯ್ತು. ಇದು ಆ್ಯಕ್ಚುಲಿ ಕಲರ್ ವೈಸ್ ಆಗಿರ್ಬೋದು, ಕಲರ್ಸ್ ಕಲ ಕಲೆಕ್ಷನ್ಸು ಅಷ್ಟೇನೆ ತುಂಬಾ ಚೆನ್ನಾಗಿತ್ತು. ವೆರೈಟೀಸ್ ಆಫ್ ಡಿಸೈನ್ಸ್ ಕಲರ್ಸ್ ಆಗಿರ್ಬೋದು, ಕ ಇದ್ರಲ್ಲಿ ಚೆನ್ನಾಗಿ ತಂದಿದ್ರು ಕಲರ್ಸು. ಲಾಸ್ಟ್ ಮೂಮೆಂಟ್ ಒಂದು ಕಲರ್ ಬೇಕಿತ್ತು, ಸೊ ಅದು ತೊಗೊಳೋ ಅಷ್ಟೊತ್ತಿಗೆ ಅದು ಕಲರ್ ಇರಲಿಲ್ಲ. ಸರಿ ಬೇಡ ಅಂತ ಅಂದ್ಕೊಂಡು ನಾನು ನೆಕ್ಸ್ಟು ಬೇರೆ ಬ್ಯಾಂಗಲ್ಸೇ ತೊಗೊಂಡೆ. ನನ್ನ ಮಗಳಿಗೂ ಅಷ್ಟೇನೆ ತುಂಬ ಚೆನ್ನಾಗಿತ್ತು. ಈವನ್ ವೆಲ್ವೆಟಲ್ಲಿ ಸ್ಟೋನ್ಸ್ ಬರುತ್ತೆ ನೋಡಿ ಈಗ, ಅದು ಅಷ್ಟೇ ತುಂಬ ಚೆನ್ನಾಗಿತ್ತು. ನಾನು ನನ್ನ ಮಗಳಿಗೂ ಕೂಡ ಮಿಕ್ಸ್ ಆ್ಯಂಡ್ ಮ್ಯಾಚ್ ಮಾಡಿಸ್ದೆ. ಈವನ್ ನನಗೂ ಅಷ್ಟೇನೆ. ನನ್ನ ರಿಸೆಪ್ಷನ್ ಸ್ಯಾರಿ ಬಂದು ಗ್ರೀನ್ ಕಲರ್, ಸೊ ಗ್ರೀನಲ್ಲಿ ಗೋಲ್ಡ್ ಮಿಕ್ಸ್ ಮಾಡ್ಕೊಳ್ಳಿ ಅಂತ ಅವ್ರು ಅದನ್ನೇ ಹಾಕಿದ್ರು. ಈವನ್ ನನ್ನ ಮಗಳಿಗೂ ಅಷ್ಟೇನೆ, ಅಂದರೆ ಚಿಕ್ಕವಳಿಗೆ, ಅವಳಿಗೆ ಮುಹೂರ್ತಮ್ಗೆ ಬಂದು ಲಂಗ ಬ್ಲೌಸ್ ಹೊಲಿಸಿದೆ. ಅದಂತೂ ಲಂಗ ಬ್ಲೌಸ್ ಆ್ಯಕ್ಚುಲಿ ನಾನು ಲೆಹೆಂಗಾ ಹೊಲಿಸ್ಬೇಕು ಅಂತ ಇದ್ದಿದ್ದು, ಅವಳಿಗೆ ಲೆಹೆಂಗಾ ಬೇಡ ಅಂತಂದ್ಲು. ಸೊ ಅದಕ್ಕಾಗಿಯೇ ಲಂಗ ಬ್ಲೌಸ್ ಹೊಲಿಸಿದ್ದೆ ಇವಳಿಗೆ.
ನನಗೆ ಲೆಹೆಂಗಾ ಹೊಲಿಸ್ಬೇಕು ಅಂತ ತುಂಬಾ ಆಸೆ ಇತ್ತು. ಬಟ್ ಅವಳು ಹಾಕೋದಿಲ್ಲ, ನನಗೆ ಬೇಡ ಅಂತಂದ್ಲು. ಇನ್ನೊಂದು ಲೆಹೆಂಗಾ ಹೊಲ್ಸೋದಕ್ಕೆ ಕಾರಣ ಏನು ಅಂತಂದರೆ, ಪೀಸಲ್ಲಿ ಬ್ಲೌಸ್ಗೆ ಸ್ವಲ್ಪ ಶಾರ್ಟೇಜ್ ಇತ್ತು, ಲಂಗ ಬ್ಲೌಸಲ್ಲಿ ಸ್ವಲ್ಪ ಶಾರ್ಟೇಜ್ ಬಂದಿತ್ತು. ಸೊ ಬ್ಲೌಸ್ ಹೆಂಗೂ ಚಿಕ್ಕದಾಗಿದೆ, ಲೆಹೆಂಗಾ ಹೊಲ್ಸೋಣ, ಸಪ್ರೇಟ್ ಅದಕ್ಕೆ ದುಪ್ಪಟ್ಟ ತೊಗೊಳೋಣ ಅಂತ ಅಂದ್ಕೊಂಡು ನಾನು ಐಡಿಯಾ ಮಾಡಿದೆ. ನನ್ನ ಮಗಳು ಇಲ್ಲ ಬೇಡ, ನಾನು ಲಂಗ ಬ್ಲೌಸೇ ಹಾಕ್ತೀನಿ ಅಂತಂದ್ಲು, ಲೆಹೆಂಗಾ ಹಾಕೋದಿಲ್ಲ ಅಂತಂದ್ಬಿಟ್ಟು. ಸರಿ, ಮತ್ತೆ ಹೊಲಿಸಿ ಮತ್ತು ಅದು ಹಾಕಲಿಲ್ಲ ಅಂತಂದರೆ ವೇಸ್ಟ್ ಆಗುತ್ತೆ, ಮತ್ತು ಆ ಟೈಮಿಗೆ ನಾನು ಬೇರೆ ತೊಗೊಳಕ್ಕಾಗೋದಿಲ್ಲ. ಅದಕ್ಕಾಗಿ ಲಂಗ ಬ್ಲೌಸೇ ಇರಲಿ ಅಂತಂದ್ಬಿಟ್ಟು ಅವಳಿಗೆ ಲಂಗ ಬ್ಲೌಸೇ ಹೊಲಿಸಿದ್ದೆ ಮುಹೂರ್ತಮ್ಗೆ. ರಿಸೆಪ್ಷನಿಗೆ ಬಂದು ಕ್ರಾಪ್ ಟಾಪ್ ತೊಗೊಂಡಿದ್ದೆ. ನಾನು ಬಂದು ಗ್ರೀನ್ ಕಲರ್ ಬ್ಯಾಂಗಲ್ಸ್ ಹಾಕಿಸ್ಕೊತಾ ಇದ್ದೀನಿ, because ನನ್ನ ರಿಸೆಪ್ಷನ್ ಸ್ಯಾರಿ ಬಂದು ಗ್ರೀನ್, ಅಕ್ಕ ಕೊಟ್ಟಿರೋದು ಗ್ರೀನ್ ಕಲರು. ಸೊ ಮತ್ತೆ ಮತ್ತೆ ಚೇಂಜ್ ಮಾಡೋಕ್ಕೆ ಆಗೋದಿಲ್ಲ ಬ್ಯಾಂಗಲ್ಸು ಅಂತ ಅಂದ್ಬಿಟ್ಟು ನಾನು ಗ್ರೀನೇ ವೇರ್ ಮಾಡಿದೆ. ಯಾಕೆ ಅಂತಂದರೆ ನೆಕ್ಸ್ಟ್ ರಿಸೆಪ್ಷನ್ ಇರೋದ್ರಿಂದ ಮತ್ತೆ ಬ್ಯಾಂಗಲ್ಸ್ ತೆಗೆದು ಹಾಕಿ ತೆಗೆದು ಹಾಕಿ ಮತ್ತೆ ಇದಾಗತ್ತೆ ಅಂತ ಅಂದ್ಬಿಟ್ಟು ಸರಿ ಒಟ್ಟಿಗೆ ರಿಸೆಪ್ಷನ್ಗೆ ನಾನು ಗ್ರೀನ್ ಹಾಕ್ಸ್ಕೊಂಡೆ. ಮುಹೂರ್ತಮ್ಗೆ ನಾನು ಬೇರೆ ತೊಗೊಂಡಿದ್ದೆ ಮ್ಯಾಚಿಂಗ್ ಬ್ಯಾಂಗಲ್ಸು. ಸೊ ಅದನ್ನು ಹಾಕೋಣ ಅಂತಂದ್ಬಿಟ್ಟು ಒಟ್ಟಿಗೆ ನಾನು ಗ್ರೀನ್ ಕಲರ್ ಬ್ಯಾಂಗಲ್ಸ್ ಹಾಕ್ಸ್ಕೊಂಡೆ. ಇದು ಬಂದು ವೆಲ್ವೆಟ್ ಬ್ಯಾಂಗಲ್ಸು, ತುಂಬಾ ಚೆನ್ನಾಗಿತ್ತು ಬ್ಯಾಂಗಲ್ಸು. ನಾನು ಹೇಳಿದ್ನಲ್ಲ, ಕಲೆಕ್ಷನ್ಸ್ ವಾಸ್ ಸೂಪರ್ ಇವ್ರ ಹತ್ರ. ಯಾರಿಗಾದರೂ ಇವ್ರ ನಂಬರ್ ಬೇಕು ಅಂತಂದರೆ ಕಮೆಂಟ್ ಸೆಕ್ಷನಲ್ಲಿ ಮೆನ್ಷನ್ ಮಾಡಿ, ನಾನು ಇವ್ರ ನಂಬರ್ ಕೊಡ್ತೀನಿ. Because ಹೇಳ್ದಂಗೆನೇ ಬ್ಯಾಂಗಲ್ಸ್ ವಾಸ್ ಸೂಪರ್ ಆಗಿತ್ತು ಮಾತ್ರ. ಒಂದೊಂದು ಒಂದೊಂದು ಕಲೆಕ್ಷನ್ಸು ಈಗಿನ ಟ್ರೆಂಡಿಂಗಲ್ಲಿ ಯಾವ ಥರ ಬ್ಯಾಂಗಲ್ಸ್ ಇದೆ ಅದೇ ಥರ ಎಲ್ಲ ಬ್ಯಾಂಗಲ್ಸು ತಂದಿದ್ದರು. ಸೊ ಅದಕ್ಕಾಗಿ ಹೇಳ್ತಾ ಇದ್ದೀನಿ, ನನಗೆ ತುಂಬ ಇಷ್ಟ ಆಯಿತು ಅಂತ ಅಂದ್ಬಿಟ್ಟು. ಇದು ಬಂದು ಈವನ್ ನನ್ನ ದೊಡ್ಡ ಮಗಳಿಗೂ ಅಷ್ಟೇನೆ, ನಾನು ಅದನ್ನು ಸೈಜ್ ಏನಿದೆ ಅದನ್ನು ತೊಗೊಂಡೆ. ಅವಳಿಗೂ ತುಂಬ ಚೆನ್ನಾಗಿ ಸಿಕ್ತು. ಅವಳದು ಬಂದು ಆರೆಂಜ್ ಕಲರ್ ಸ್ಯಾರಿ, ಅದು ಕೂರ್ಗ್ ಮದುವೆಗೆ ಉಟ್ಟಿದ್ಲು. Because ಅದು ವೀಡಿಯೋ ಕಮಿಂಗ್ ಅಲ್ಲಿ ನಾನು ಹಾಕ್ತೀನಿ. ಈ ಮದುವೆಗೆ ಅವಳು ಇರಲಿಲ್ಲ, because ಅವಳದು ಇಂಟರ್ನಲ್ಸ್ ಇರೋದ್ರಿಂದ ಅವಳು ಬರೋಕ್ಕಾಗಲಿಲ್ಲ. ಅದಕ್ಕಾಗಿಯೇ ಅವಳಿಗೆ ಬ್ಯಾಂಗಲ್ಸ್ ತೊಗೊಂಡಿದ್ದೆ ನಾನು.
ಅವಳ ಸ್ಯಾರಿ ಕಲರ್ ಬಂದು ಆರೆಂಜ್ ವಿತ್ ಪರ್ಪಲ್ ಬಾರ್ಡರ್ ಬರುತ್ತೆ. ಆ ಸ್ಯಾರಿನೂ ಅಷ್ಟೇ ತುಂಬಾ ಚೆನ್ನಾಗಿತ್ತು. ಅದಕ್ಕಾಗಿ ಅವಳಿಗೆ ನಾನು ವೆಲ್ವೆಟಲ್ಲಿ ಸ್ಟೋನ್ಸ್ ಬರುತ್ತೆ, ಅಂದರೆ ಫುಲ್ ವೆಲ್ವೆಟ್ ಅಲ್ಲ, ಇದು ಅಷ್ಟೇ ನಂದು ಮೇಲೆ ವೆಲ್ವೆಟ್ ಥರ ಬಂದು ಸ್ಟೋನ್ಸ್ ಥರ ಬರುತ್ತೆ, ಅದು ತೊಗೊಂಡಿದ್ದೆ. ಅವಳಿಗೆ ಮಿಕ್ಸ್ ಆ್ಯಂಡ್ ಮ್ಯಾಚ್ ಮಾಡಿಸಿದ್ದೆ. ನಂದು ಬಂದು ಗ್ರೀನ್ ಆ್ಯಂಡ್ ಗೋಲ್ಡನ್ ಕಲರಲ್ಲಿ ನಾನು ಹಾಕ್ಸ್ಕೊತಾ ಇದ್ದೀನಿ ನಾನು ಸ್ಯಾರಿ ಮ್ಯಾಚಿಂಗಿಗೆ. ನಾನು ಮುಹೂರ್ತಮ್ಗೆ ಬೇರೆ ಚೇಂಜ್ ಮಾಡಬೇಕಿತ್ತು, ಸೊ ಅದಕ್ಕಾಗಿ ಮುಹೂರ್ತಮ್ಗೆ ಚೇಂಜ್ ಮಾಡಿದೆ. ರಿಸೆಪ್ಷನ್ಗೆ ಆ್ಯಸ್ ಯೂಶ್ವಲ್ ನಾನು ಇದನ್ನು ವೇರ್ ಮಾಡಿದೆ. ಅಂದರೆ ನಾನು ಹೇಳಿದ್ನಲ್ಲ, ನನಗಂತೂ ತುಂಬಾ ಇಷ್ಟ ಆಯಿತು ಕಲರು ಮತ್ತು ಕಲೆಕ್ಷನ್ಸು ಅಷ್ಟೇ ತುಂಬಾ ಇಷ್ಟ ಆಯಿತು. ಈವನ್ ಅಕ್ಕ ಕೂಡ ಹೇಳ್ತಾಯಿದ್ರು, ಇಲ್ಲ ತುಂಬ ಚೆನ್ನಾಗಿದೆ ಬ್ಯಾಂಗಲ್ಸು, ತುಂಬ ಚೆನ್ನಾಗಿ ತಂದಿದ್ರು ಬ್ಯಾಂಗಲ್ಸು ಅಂತ ಅಂದ್ಬಿಟ್ಟು. ಎಲ್ಲರಿಗೂ ಇಷ್ಟ ಆಯಿತು ಬ್ಯಾಂಗಲ್ಸ್, ಇವ್ರ ಕಲೆಕ್ಷನ್ಸ್ ತಂದಿದ್ದಿದ್ದು ಎಲ್ಲರಿಗೂ ಇಷ್ಟ ಆಯ್ತು. ನಾನು ಹೇಳಿದ್ನಲ್ಲ, ಲಾಸ್ಟಲ್ಲಿ ಒಂದು ಕಲರ್ ಬೇಕಿತ್ತು ಅಂತ ಅಂದ್ಬಿಟ್ಟು ಅದು ಅಷ್ಟು ತೊಗೊಳೋ ಅಷ್ಟೊತ್ತಿಗೆ ಎಲ್ಲರೂ ಹಾಕ್ಸ್ಕೊಂಡು ಅದು ಆಲ್ರೆಡಿ ಎಲ್ಲ ಕಲೆಕ್ಷನ್ಸ್ ಆಲ್ಮೋಸ್ಟ್ ಆಲ್ ಖಾಲಿ ಆಗೋಗ್ಬಿಟ್ಟಿತ್ತು. ಓಕೆ ಫ್ರೆಂಡ್ಸ್, ನನ್ನ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ನನ್ನ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಸೊ ನಾನು ಹಾಕೋ ಎಲ್ಲ ವಿಡಿಯೋ ನೋಟಿಫಿಕೇಷನ್ಸು ನಿಮಗೆ ಬರುತ್ತೆ. ಮದುವೆಯ ವೀಡಿಯೋಸ್ ಹೀಗೆ ಕಂಟಿನ್ಯೂಯೇಷನ್ಸ್ ಆಗ್ತಾ ಇರುತ್ತೆ. ಇನ್ಮೇಲೆ ಯಾವುದೇ ಥರದ ಡಿಲೇಸ್ ಆಗದೇ ಇರೋಂಗೆ ನೋಡ್ಕೊತೀನಿ ನಾನು. ಇದು ಮತ್ತು ನೆಕ್ಸ್ಟ್ ಕೂರ್ಗ್ ವೀಡಿಯೋಸ್ ಮ ಕೂರ್ಗ್ ಮದುವೆ ಇದೆ, ಅದರದ್ದು ವೀಡಿಯೋಸ್ ಎಲ್ಲನೂ ಹಾಕ್ತಾ ಹೋಗ್ತಾ ಇರ್ತೀನಿ. ಎರಡೆರಡು ಮದುವೆ ಫಂಕ್ಷನ್ಸ್, ಸೊ ಅದರ ಓಡಾಟ ಬ್ಯುಸಿಯಲ್ಲಿ ಸ್ವಲ್ಪ ವೀಡಿಯೋಸ್ ಡಿಲೇ ಆಗ್ತಾಯಿದೆ. ನೆಕ್ಸ್ಟ್ ಆ ಥರ ಆಗದೇ ಇರೋಂಗೆ ನಾನು ನೋಡ್ಕೊತೀನಿ. ವೀಡಿಯೋಸ್ ಹೀಗೆ ಕಂಟಿನ್ಯೂ ಮಾಡ್ತಾ ಇರ್ತೀನಿ, ನೋಡಿ ಪ್ರೋತ್ಸಾಹಿಸಿ. Okay friends, thank you, thanks for watching. Stay tune for the next videos. Take care, bye bye.